ಬಿಜೆಪಿ ಕಾರ್ಯಕರ್ತ ಆತ್ಮಹತ್ಯೆ.
ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಮುರಿದು ಬಿದ್ದು ಭಾಳ ದಿವಸ ಆಗಿದೆ. ಸಾಮಾನ್ಯ ಜನ, ವಿಶೇಷವಾಗಿ ಒಂದು ನಿಮಿಷ, ವಿಶೇಷವಾಗಿ ಹೆಣ್ಮಕ್ಳು ನಿರ್ಭಯದಿಂದ ಓಡಾಡೋಕ್ಕಾಗ್ತಾ ಇಲ್ಲ. ಮಂತ್ರಿಗಳನ್ನೇ ಹನಿ ಟ್ರ್ಯಾಪ್ ಮಾಡುವಷ್ಟು ಧಾರ್ಷ್ಟ್ಯಕ್ಕೆ ಕಾನೂನು ಸುವ್ಯವಸ್ಥೆ ಇವತ್ತು ಕೆಟ್ಟಿದೆ. ಮಂತ್ರಿಗಳನ್ನೇ ಟ್ರ್ಯಾಪ್ ಮಾಡ್ತಾರೆ ಅನ್ನೋ ಅರ್ಥ ಏನಿದೆ? ಮತ್ತು ರಾಜಕೀಯ ದ್ವೇಷ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೆದಿದೆ. ಯಾವುದೇ ಪ್ರೊಟೆಸ್ಟು ಯಾವುದೇ ಆದರೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಎಫ್ ಐ ಆರ್ ಹಾಕೋದು, ಕೇಸ್ ಹಾಕೋದು, ಪೊಲೀಸ್ ಸ್ಟೇಷನ್ ಎಳ್ಕೊಂಡು ಹೋಗೋದು ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೆದಿದೆ. ಇದು ಎಲ್ಲ ಜಿಲ್ಲೆಯಲ್ಲಿ ನಡೆದಿದೆ. ಅದು ವಿಪರೀತ ಮೊನ್ನೆ ಮಡಿಕೇರಿಯಲ್ಲಾಗಿ ನಮ್ಮ ಕಾರ್ಯಕರ್ತ ವಿನಯನ ಆತ್ಮಹತ್ಯೆಗೆ ಇವತ್ತಾಗಿದೆ. ಇದು ಸಂಪೂರ್ಣವಾದ ತನಿಖೆ ಆಗಬೇಕು. ಈ ಪೊಲೀಸರು ತನಿಖೆ ನ್ಯಾಯಸಮ್ಮತವಾಗಿ ಮಾಡ್ತಾರೆ ನಂಗೆ ವಿಶ್ವಾಸ ಇಲ್ಲ. ಹಲವಾರು ಎಸ್ ಐ ಟಿ ಮಾಡಿದ್ದಾರೆ, ಅವು ಯಾವುದೂ ಕೂಡ ನ್ಯಾಯಸಮ್ಮತವಾಗಿ ನಡೆದಿಲ್ಲ, ಪೂರ್ತಿನೂ ಆಗಿಲ್ಲ. ಹೀಗಾಗಿ ಇದು ಸಿ ಬಿ ಐ ಕೊಡಬೇಕು ಅಂತ ನನ್ನ ಆಗ್ರಹ ಇದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.